ಸರ್ ಹೇಳಿ.
Yes, first of all congratulations. ಹೆಚ್ಚೇನು ಹೇಳಲ್ಲ ಅರುಣ್, ನಾಲ್ಕನೇ ಬ್ರಾಂಚ್ ಇದು, ದೊಡ್ಡ ಮಟ್ಟದ ಸಕ್ಸಸ್ ಆಗಲಿ. ಅದೇನು ಅಂತ ಇವತ್ತು ನಾನು ಇಲ್ಲಿಂದ ಮೆಟ್ಲತ್ಕೊಂಡು ಹೋಗೋದ್ರಲ್ಲೂ ಸಾಕಾಯ್ತು. ನಾವೆಲ್ಲ ಬಂದ್ರು ಖುಷಿ ಆಯ್ತು, ತುಂಬಾ ಜನ ಸೇರಿದ್ರು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಕ್ವಾಲಿಟಿ ಪ್ರಾಡಕ್ಟ್ ಕೊಟ್ಟಾಗ ಜನ ಬರ್ತಾರೆ ಅನ್ನೋಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅರುಣ್. ಈ ಪ್ರೈಸ್ಗೆ ಬಹುಶಃ ನಂಗೆ ಎಲ್ಲೂ ಸಿಕ್ಕಿಲ್ಲ, ನನಗೆ ಬಹಳ ಹೆಮ್ಮೆ ಆಯಿತು. ಕಾರಣ ಏನು ಅಂತ ಹೇಳಿದ್ರೆ, ಎಲ್ಲ ಸ್ಪೆಷಲಿ ಅಷ್ಟು ಜನ ಆ, ಮಧ್ಯಮ ಕ್ರಮಾಂಕದ ವ- ಜನಗಳಿಗೆ, ಅಂದ್ರೆ ಮಿಡ್ಲ್ ಕ್ಲಾಸ್ ಪೀಪಲ್ಗಳಿಗೆ ಒಳ್ಳೆ ಬಟ್ಟೆ. ಸೀರಿಯಸ್ಲಿ ಹೇಳ್ತೀನಿ, ದೇವರಣೆ. ನನಗೆ ಬರ್ಬೇಕಾದ್ರೆ ಎಲ್ಲ ಹೇಳಿದ್ರು, ಸರ್ ಬರ್ಬೇಕಾದ್ರೆ ಯಾವ ಡ್ರೆಸ್ ಹಾಕೋ ಬರ್ತೀರಾ ಅಂತ ಕೇಳಿದ್ರು. ನಾನು ಅದಕ್ಕೆ ಮಾಮೂಲಿ ನಾನು ಟೀ ಶರ್ಟು ಪ್ಯಾಂಟ್. ಸರ್ ಅಲ್ಲಿ ಸಿಗದೇ ಇರೋ ಬಟ್ಟೆ ಇಲ್ಲ, ಡೆಫಿನೆಟ್ಲಿ ನೀವು ಯೂಸ್ ಮಾಡಿದ್ರೆ ತುಂಬಾ ವಿಶೇಷವಾಗಿ, ಅದಕ್ಕೋಸ್ಕರ ಹುಡಿಕೊಂಡು ದುಬೈಯಿಂದ ಬಂದೆ ಬರ್ಬೇಕಾದ್ರೆ ತಗೊಂಬಂದಿದ್ದ ಬಟ್ಟೆ ಇದಾಗಿದೆ. ಸೊ ಒಳ್ಳೇದಾಗ್ಲಿ ನನ್ನ ಸ್ನೇಹಿತರಿಗೆ. ಗುರು ಗುರು ಮಾತಾಡ್ತಾರೆ, ಗುರು ಅವ್ರು ಈಗ ಮಾತಾಡ್ಲ, ಬೇಕಾದ್ರೆ ಹೋರಾಟ ಬೇಕಾದ್ರೆ ಮಾಡ್ತಾರೆ ಅವರು. ಒಳ್ಳೇದಾಗ್ಲಿ ಗುರು. ನಾವೆಲ್ಲ ಸೇರಿ ತುಂಬಾ ರೀಸೆಂಟ್ ಆಗಿ ಒಂದು ಇನಾಗ್ರೇಷನ್ ಕೂಡ ಹೋಗಿದ್ವಿ, ಅಲ್ಲೂ ಕೂಡ ಬಹಳ ಖುಷಿ ಆಯ್ತು. ಫಸ್ಟ್ ಆಫ್ ಆಲ್ ನಾನು ಅರುಣ್ ಅವ್ರಿಗೆ ಈ ಸಮಯದಲ್ಲಿ ಏನ್ ಹೇಳ್ತೀನಿ ಅಂದ್ರೆ, ಕ್ವಾಲಿಟಿ ಪ್ರಾಡಕ್ಟ್ಸ್ ಕೊಡ್ತಾ ಇದ್ರೆ ಜನಗಳನ್ನ ಗೆಲ್ಲುವಂತ ಈ ಪ್ರಕ್ರಿಯೆ ನಾಲ್ಕು ಬ್ರಾಂಚ್ ಇದು, ನಾಲ್ಕನೇ ಬ್ರಾಂಚ್ಗೆ ನಿಂತ್ಕೊಳ್ಳೋಕ್ ಜಾಗ ಇಲ್ಲ. ನಲವತ್ತನೇ ಬ್ರಾಂಚ್ ಆಗಲಿ, ನಾನೂರನೇ ಬ್ರಾಂಚ್ ಆಗಲಿ, ಸಕ್ಸಸ್ ಆಗಲಿ, ಜನ ಕೈ ಹಿಡಿಲಿ ಅಂತ ನಾನು ಈ ಮೂಲಕ ಪ್ರೀತಿಯಿಂದ ಹಾರೈಸ್ತೀನಿ. ಕ್ವಾಲಿಟಿ ಬಟ್ಟೆಗೆ ದಯವಿಟ್ಟು ಬನ್ನಿ. ಯಾಕೆಂದ್ರೆ
ಅಣ್ಣ, ಒಂದು ಏನಂದ್ರೆ ನಾನು ಸ್ಟಾರ್ಟ್ ಮಾಡಿದಾಗ ನಮ್ಮೂರಲ್ಲೇ ನಗಾಡಿದ್ರು, ಏನ್ ಚಿಕ್ಕ ಅಂಗಡಿಯಲ್ಲಿ ಮಾಡಿದ್ಯಾ ಅಂತ.
ಆ ನಗಾಡೋರ್ಗೆ ಏನು ಮಾಡ್ಬೇಡ ಅರುಣ್, ಸುಮ್ಮನೆ ಹಿಂಗೆ ಪ್ಯಾನ್ ಮಾಡಿಸಿ, ಒಂಚೂರು ಕ್ಯಾಮ್ರಾ ಪ್ಯಾನ್ ಮಾಡಿ, ನಗಾಡೋರ್ಗೆ ನಿಲ್ಸಿ ಇಲ್ಲಿಗೆ, ಸುಮ್ಮನೆ ಪ್ಯಾನ್ ಮಾಡು ತಿರುಗಿಲಿ ಅಷ್ಟೇ. ನಗಾಡದವ್ರು ಉತ್ತರ ಆಯ್ತಾ?
ಹೌದು
ನೀ ಎಲ್ಲಾನು ನೀನು ಹೇಳಕ್ ಹೋಗ್ಬಾರ್ದು. ನಾನು ನಾನು ಅದು ಮಾಡಿದ್ದೀನಿ ಇದು ಮಾಡಿದ್ದೀನಿ ಹೇಳ್ಬಾರ್ದು. ಕೆಲಸದ ಮೂಲಕ ಉತ್ತರ ಕೊಟ್ಟಾಗ ಅದನ್ನ ಸ್ವೀಕರಿಸ್ತಾರೆ.
ಅಣ್ಣ, ನಾವು ಕೊಡ್ತಿರೋ ರೇಟು ಬರ್ತಿದ್ಯಾ ನಿಮ್ಗೇನ್ ಅನ್ಸ?
ವರ್ತಲ್ಲ, ಕಸ್ಟಮರ್ಸ್ ಲಾಭ ಅಲ್ಲ, ಕಸ್ಟಮರ್ಗೆ ಲಾಭ. ತುಂಬಾ ಒಳ್ಳೆ ಪ್ರೈಸ್ ಅದು, ನನಗೆ ಬಹಳ ಹೆಮ್ಮೆ ಅನಿಸ್ತು. ಎಲ್ಲಿ ಇದು ಈ ಪ್ರೈಸ್ ಸಿಕ್ಕರೆ ಜನ, ನಾನು ಇದಕ್ಕೋಸ್ಕರ ಬಂದು ಈಗ ನಮಗೆ ಟು ಬಿ ಫ್ರಾಂಕ್ ಬಹಳಷ್ಟು ಇನಾಗ್ರೇಷನ್ಸ್ ಯಾಕೆ ಇದಕ್ಕೆ ಇಲ್ಲಿಂದ ಬಂದೆ ಅಂದ್ರೆ, ಜನಗಳಿಗೆ ರೀಸನಬಲ್ ಪ್ರೈಸ್ ಅಲ್ಲಿ ಸಿಕ್ಕರೆ ಖುಷಿ. ಈ ನೋಡು, ಇದೇ ನೀವು ಇದೇ ಪ್ರೈಸ್ ಅನ್ನ ಒಂದ್ ಕೋಟಿ ಎರಡು ಕೋಟಿ ಹಾಕಿದ್ರೆ ಇವರೇ ಪ್ರತಿಭಟನೆ ಮಾಡೋರು. ತಮನ್ನಾಗೆ ಆರು ಕೋಟಿ ಕೊಟ್ಟಿದ್ದು ಬಿಟ್ಟಿಲ್ಲ ಅಣ್ಣ, ಸುಮ್ಮನೆ ಸೈಲೆಂಟ್ ಆಗಿ ನಿಂತ್ಕೊಂಡವ್ರೆ. ತಮನ್ನಂಗೆ ಯಾಕೆ ಆರು ಕೋಟಿ ಅನ್ಕೊಂಡ್ ಪ್ರತಿಭಟನೆ, ನೀವು ಜಾಸ್ತಿ ಪ್ರೈಸ್ ಮಾಡ್ರೆ ಇವರೇ ಪ್ರತಿಭಟನೆ ನಿಮ್ ವಿರುದ್ಧ ಮಾಡೋರು.
ನಮ್ಗಂತೂ ಸಪೋರ್ಟ್ ಮಾಡ್ತಾರಪ್ಪ ಅಣ್ಣ.
ಹೌದಲ್ವಾ? ಅಲ್ಲ ಹೌದಲ್ವಾ?
ಕರೆಕ್ಟ್, ಯಾರೇ ಆಗಲಿ ನಾನೆಲ್ಲ ಜನ ತಿರಸ್ಕರಿಸ್ತಾರೆ.
ಯಾರೇ ಆಗ್ಲಿ ತಿರಸ್ಕರಿಸ್ತಾರೆ, ಬಟ್ ನೀವು ಬಿಡಲ್ವಲ್ಲ, ಪ್ರತಿಭಟನೆ ಮಾಡ್ತೀರಲ್ಲ. ಇವ್ರ ಅದು ಗೌರ್ಮೆಂಟ್ ಅಲ್ಲ ಅಲ್ವಾ?
ಗೌರ್ಮೆಂಟ್ ಅಲ್ಲಲ್ಲ, ಪ್ರೈವೇಟ್.
ಒಳ್ಳೇದಾಗ್ಲಿ ಗುರು. ಬಹಳ ಒಳ್ಳೊಳ್ಳೆ ವಿಚಾರಗಳಿಗೆ ಧ್ವನಿ ಇರ್ತಾರೆ. ನನಗೆ ಇವ್ರು ಇಷ್ಟ. ಯಾಕೆ ಅಂದ್ರೆ ಬಹುಶಃ ನಾವು ತುಂಬಾ
ಅಣ್ಣ, ಇನ್ನೊಂದು ನಮ್ಮ ಫ್ಯಾಬ್ರಿಕ್ ನಮ್ಮ ಫ್ಯಾಕ್ಟ್ರಿ.
ಎಸ್ ಅದು ಇಂಪಾರ್ಟೆಂಟ್. ಓನ್ ಮ್ಯಾನುಫ್ಯಾಕ್ಚರ್ ಫ್ಯಾಕ್ಟ್ರಿ ಇರುತ್ತಲ್ಲ, ಇವ್ರದೇ ಓನ್ ಫ್ಯಾಬ್ರಿಕ್ ಅಲ್ಲಿ ಕಸ್ಟಮರ್ ಫ್ರೆಂಡ್ಲಿ ಕೊಡಕ್ ಸಾಧ್ಯ. ನಾನು ಯೋಚನೆ ಮಾಡ್ತಾ ಇದ್ದೆ, ಯಾಕೆಂದ್ರೆ ಅದೆಲ್ಲ ಪ್ರೊಫೆಷನಲ್ ಸೀಕ್ರೆಟ್ಸ್ ನಾವು ಕೇಳಕ್ಕಾಗಲ್ಲ. ಈ ಪ್ರೈಸ್ ಅಲ್ಲಿ ಹೆಂಗ್ ಕೊಡಕ್ ಸಾಧ್ಯ ಅಂತ. ಅದಕ್ಕೆ ಇವರೇ ಓನ್ ಮ್ಯಾನುಫ್ಯಾಕ್ಚರ್ ಮಾಡಿದಾಗ ಮಾತ್ರ ಬಹುಶಃ ಸಾಧ್ಯತೆ ಇದೆ. ಅಂಡ್ ನನ್ನ ಸ್ನೇಹಿತ ಅರುಣ್ಗೆ ಶುಭಾಶಯಗಳು. ಅರುಣ್, ನಾನು ತುಂಬಾ ಖುಷಿ ಪಟ್ಟು ಬಂದೆ. ಇಷ್ಟು ಜನಗಳನ್ನ ಬಂದು ನಾನು ತಡ್ಕೊಂಡು ಹೊರಗಡೆ ಬರೋಕೆ ನಾನು ಇವನ್ನ ಕಂಟ್ರೋಲ್ ಮಾಡ್ಕೊಂಡು ನನ್ನ ಈ ಜನಗಳನ್ನ ಅವ್ರೆಲ್ರಿಗೂ ಒಂದೊಂದು ಫೋಟೋ ಒಂದು ಫೋಟೋ ನಾನು ನೂರು ರೂಪಾಯಿ ಅಂತ ಹಾಕೊಂಡ್ರೆ ಇದೇ ಬಿಲ್ಡಿಂಗ್ ನಾಳೆ ತಗೋಬಹುದು. ಒಂದು ವರ್ಡ್ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಈಗ ಇಲ್ಲಿ ಇಷ್ಟು ಜನ ಬಂದವ್ರಲ್ಲ, ಈಗ ನಾನು ಒಬ್ಬೊಬ್ರಿಗೂ ಒಂದೊಂದು ಫೋಟೋ ನೂರು ರೂಪಾಯಿ ಅಂತ ತಗೊಂಡ್ರೆ ಇದೇ ಬಿಲ್ಡಿಂಗ್ ನಾಳೆ ಬೆಳಗ್ಗೆ ತಗೋಬಹುದು ನಾನು. ಆ ರೇಂಜು ಕೊಟ್ಬಿಟ್ಟು ಬಂದಿದೆ, ಅಷ್ಟು ಜನ ಬಂದವ್ರೆ ಅಂತ ಅರ್ಥ. ಒಳ್ಳೇದಾಗ್ಲಿ Arun, I wish all the best. ಮತ್ತಷ್ಟು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿ ಅಂತ ಈ ಮೂಲಕ ನಾನು ಹಾರೈಸ್ತೀನಿ.
ಮತ್ತೆ
ನಮ್ಮ ಫಿಫ್ತ್ ಬ್ರಾಂಚ್ಗೂ ನೀವು
ಸರ್, ಕೆಲವರು ಸರ್ ಕೆಲವರು ಯೂಸ್ಡ್ ಬಟ್ಟೆ ತಗೊಂಬಂದು ಸೇಲ್ ಮಾಡ್ತಾರೆ.
ಸುಳ್ಳು ಹಂಗೆಲ್ಲ ಹೇಳ್ಬಾರ್ದು. ಸಿ, ಒಂದು ನಿಮ್ಗೆ ಯಾವಾಗ ಒಂದು ಗಾದೆ ಇದೆ ಯಾರು ಯಾವಾಗಲೂ ನೆನಪು ಅದೇ ವಿಚಾರಕ್ಕೆ ಒಂದು ನರಿಗೆ ದ್ರಾಕ್ಷಿ ಸಿಗ್ಲಾ ಅಂತ ಹುಳಿ ಅಂತ ಹೇಳೋದು.
ಕೊಡಕ್ ಆಗಿಲ್ಲ ಅಂದ್ರೆ ಅವ್ರ ಕೇಳಿ.
ನನ್ನ ಕೈಲಿ ಆಗದೆ ಇದ್ದಾಗ ನಾನು ಹೇಳಿದ್ರೆ ಅಯ್ಯೋ ಅವನ, ಅಯ್ಯೋ ಅವಳ, ನಂಗೆ ಎಷ್ಟು ಜನ ಹೇಳ್ತಾರೆ ಗೊತ್ತಾ? ನನಗೂ ನೂರು ಜನ ಹೇಳ್ತಾರೆ. ಇವತ್ತಿಗೂ ಅರುಣ್, ಲಾಸ್ಟ್ ಇಯರ್ ಇಂದ ಅತಿ ಹೆಚ್ಚು ಇನಾಗ್ರೇಷನ್ಸ್, ಅತಿ ಹೆಚ್ಚು ಸಿನಿಮಾ ಬಿಗ್ ಬಾಸ್ ಅಂತ ಅಯ್ಯೋ ಪ್ರಥಮ್ ಹಂಗೆ ಅಂತ. ಈಗ ನಾಲ್ಕು ಸಿನಿಮಾ ನಡೀತಾ ಇದೆ. ನನ್ ಪ್ರತಿದಿನ ಪ್ರೊಡಕ್ಷನ್ ಇನ್ನೂರು ಜನ.
ಬಟ್ ಒಂದೊಂದ್ ಸರಿ ತಲೆ ಕೆಟ್ಟೋಗ್ಬಿಡುತ್ತಣ್ಣ ಇವ್ರು ಮಾತಾಡೋ ಮಾತಿಗೆ, ಇಷ್ಟೆಲ್ಲ ಕಷ್ಟಪಟ್ಟು.
ಎಸ್, ಆ ಅದೇ ಅದೇ ವಿಚಾರ. ಒಂದು ನಿಮಿಷ, ನೀನ್ ಏನ್ ಮಾಡಿದೀಯ ಅಂದ್ರೆ ಇಲ್ಲಿರೋ ಜನ ನಿಂತಿದ್ದಾರೆ. ಒಂದು ಇವತ್ತು ಈ ಬ್ರಾಂಚ್ ಅಲ್ಲಿ ಐವತ್ತು ಜನ ಕುಟುಂಬ ಊಟ ಮಾಡ್ತಾ ಇದ್ದಾರೆ ಇಲ್ಲಿಂದ. ಸೊ ಖುಷಿ ಇದೆ. ನಮಗೊಂದು ನೂರು ಜನ ಹೇಳ್ತಾರಪ್ಪ ಕರ್ನಾಟಕದಲ್ಲಿ ಆ ಸಿನಿಮಾದಲ್ಲಿ ಸಿನಿಮಾಸೇ ಕರ್ನಾಟಕದಲ್ಲಿ ದಿನಕ್ಕೆ ಇನ್ನೂರು ಕುಟುಂಬ ಊಟ ಮಾಡುತ್ತೆ. ಪ್ರೊಡಕ್ಷನ್ ಬೇಸಿಕ್ ಅಲ್ಲಿ ಇನ್ನೂರು ಕುಟುಂಬ. ಹೇಳೋರೆಲ್ಲ ಎಲ್ಲಿದ್ದಾರೆ? ಅಲ್ಲೇ ಇದ್ದಾರಪ್ಪ. ಇವತ್ತು ನಾನು ಶೋಸು ಸಿನಿಮಾಸ್ ಮಾಡ್ಕೊಂಡು ಆರಾಮಾಗಿದ್ದೀನಿ. ಇವ್ರ ಹೋರಾಟ ಇವ್ರದೇ ಆದ ರೀತಿಯಲ್ಲಿ ಗುರುತಿಸ್ಕೊಂಡು ಇವರು ಆರಾಮಾಗಿದ್ದಾರೆ. ಸೊ ಮಾತಾಡೋರು ಏನೂ ಮಾಡಲ್ಲ, ಸೋಷಿಯಲ್ ಮೀಡಿಯಲ್ಲಿ ಮಾತಾಡೋರು. ನಿಮ್ಮ ಶ್ರಮ ಸ್ವಾಭಿಮಾನ ನಿಮ್ಮನ್ನ ಕೈ ಹಿಡಿಯುತ್ತೆ. ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ ಆಗುತ್ತೆ. ಇದು ಸಿ, ನಾವ್ಯಾರು ಪ್ರಶ್ನಾತೀತರಲ್ಲ, ಕೊಟ್ಬಿಟ್ಟಿದೀವಿ. ಏ ನೀವು ಮಾತಾಡೋಂತ ಅವ್ರು ಏನೂ ಮಾಡಕ್ಕೆ ಹೋಗ್ತಿರ್ಲಿಲ್ಲ, ಮಾತಾಡ್ಕೊಂಡೇ ಕೂತಿರ್ತಾವ ಹೆಂಗ್ ಮುಂದೆ ಅವ್ರು. ಅವ್ರಿಗೆಲ್ಲ ತಲೆ ಕೆಡಿಸ್ಕೋಬಾರ್ದು.